ರಾಜ್ಯದ ಹಲವು ಭಾಗಗಳಲ್ಲಿ ಮುಂಗಾರು ಮಳೆ ಉತ್ತಮವಾಗಿದ್ದು, ವಿಜಯಪುರ ಜಿಲ್ಲೆಯಲ್ಲೂ ಕೂಡ ನಿರೀಕ್ಷೆಗಿಂತ ಉತ್ತಮ ಮಳೆಯಾಗುತ್ತಿದ್ದು, ರೈತರ ಮುಖದಲ್ಲಿ ಮಂದಹಾಸ ಮೂಡಿದೆ. ಈ ಕುರಿತು ಒಂದು ವರದಿ. ವಿಜಯಪುರ ಜಿಲ್ಲೆಯಲ್ಲಿ ಕಳೆದ ಒಂದು ವಾರದಿಂದ ಮಳೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಜಿಲ್ಲೆಯ ಬಸವನಬಾಗೇವಾಡಿ, ಮುದ್ದೇಬಿಹಾಳ, ಕೊಲ್ಹಾರ, ನಿಡಗುಂದಿ, ಬಬಲೇಶ್ವರ ಸೇರಿದಂತೆ ಹಲವು ತಾಲೂಕುಗಳಲ್ಲಿ ಪುನರ್ವಸು ಮಳೆ ಈ ಬಾರಿ ಉತ್ತಮವಾಗಿರುವ ಹಿನ್ನೆಲೆಯಲ್ಲಿ ಕೃಷಿ ಚಟುವಟಿಕೆಗಳು ಗರಿಗೆದರಿವೆ. ಕಳೆದ ವರ್ಷ ಮುಂಗಾರು ಪೂರ್ವದಲ್ಲಿ ಕೆಲವು ಕಡೆ ಮಳೆ ಕೊರತೆ ಉಂಟಾಗಿತ್ತು. ಈ ಬಾರಿ ಹೆಚ್ಚಿನ ಮಳೆಯಾಗಿರುವ ಹಿನ್ನೆಲೆಯಲ್ಲಿ ರೈತರು ಖುಷಿಯಿಂದಲೇ ಬಿತ್ತನೆ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿದ್ದಾರೆ. ದೂರದರ್ಶನದೊಂದಿಗೆ ರೈತ ಮಹಿಳೆ ಬಸಮ್ಮ, ಜೋಳ ಸೇರಿದಂತೆ ವಿವಿಧ ಬಿತ್ತನೆ ಬೀಜ ಹಾಕುವ ಕೆಲಸದಲ್ಲಿ ನಿರತರಾಗಿದ್ದೇವೆ. ಸರ್ಕಾರದಿಂದ ಸಹಾಯ ಸಿಕ್ಕರೆ ಇನ್ನಷ್ಟು ಅನುಕೂಲವಾಗಲಿದೆ ಎಂದು ಹೇಳಿದರು.
ವಾರದಿಂದ ಮಳೆ ಚೆನ್ನಾಗಾಗಿದೆ. ನಾವು ಗೋವಿನ ಜೋಳ ಬಿತ್ತಾ ಇದ್ದೀವಿ. ಒಂದು ಎಕರೆಗೆ 2 ಪ್ಯಾಕೆಟು ಗೋವಿನ ಜೋಳ ಹೋಗ್ತಾವು. ಸರ್ಕಾರದಿಂದ ಬೀಜ ಗೊಬ್ಬರ ತಂದೇವಿ. 4 ಎಕರೆಗೆ 10 ಪ್ಯಾಕೆಟ ಬೀಜ ಗೊಬ್ಬರ ಹೋಗುತ್ತೆ.
ಬೀಜ 2 ಪ್ಯಾಕೆಟ್ ಗೊಬ್ಬರ.
1 ಎಕರೆಗೆ 2 ಪ್ಯಾಕೆಟ ಬೀಜ ಹೋಗುತ್ತೆ. ಮಳೆ ಅಂತ ಈಗ ಚೆನ್ನಾಗಾಗಿದೆ, ಮುಂದೆ ಏನಾಗುತ್ತೋ ಗೊತ್ತಿಲ್ಲ.
ಪ್ರಗತಿಪರ ರೈತ ಪ್ರಕಾಶ್ ಬೆಲ್ಲದ, ಈ ಬಾರಿ ಮುಂಗಾರು ಮಳೆ ಉತ್ತಮವಾಗಿರುವ ಹಿನ್ನೆಲೆಯಲ್ಲಿ ಜಿಲ್ಲೆಯ ಹಲವು ಭಾಗಗಳಲ್ಲಿ ಕೃಷಿ ಚಟುವಟಿಕೆಗಳಲ್ಲಿ ರೈತರು ತೊಡಗಿಕೊಂಡಿದ್ದಾರೆ. ತಾವು ಕೂಡ 6-7 ಎಕರೆ ಪ್ರದೇಶದಲ್ಲಿ ಬಿತ್ತನೆ ಮಾಡಿದ್ದು, ಇನ್ನು 7-8 ಎಕರೆ ಪ್ರದೇಶದಲ್ಲಿ ಬಿತ್ತನೆ ಮಾಡುವುದು ಬಾಕಿ ಇದೆ ಎಂದರು.
ನಾವು ಬೆಳೆದು ಬಿತ್ತುವಂಥ ಬೆಳೆ ಸದ್ ಮೆಕ್ಕೆಜೋಳ, ಜೋಳ, ತೊಗರಿ, ಸಜ್ಜಿ ಬಿತ್ತನೆ ಮಾಡಕತ್ತೀವಿ. ನಮ್ಮ ದಾವಳಿಗೆ ಹುಬ್ಳಿ ಬರ್ತೈತಿ, ನಮ್ಮ ಸೊಸೈಟಿ ದಾವಳಿಗೆ. ಈಗ ನಮ್ದು ಒಂದು 6ರಿಂದ 7 ಎಕರೆ ಬಿತ್ತನೆ ಆಗ್ಯದ ರೀ. ಏನೋ ಬಿತ್ತುದು ಇನ್ನೊಂದು 7 ಎಕರೆ. ಮಳೆ ಮುಂಗಾರು ಮಳೆ ನಮಗೆ ಮಿರ್ಗದ ಮಳೆ ಚಲೋ ಆಗ್ಯದ. ಇದೇ ಹಿಂಗೆ ಹಾಕೋತ ಅಂತಂದ್ರೆ ರೈತರಿಗೆ ತೊಂದರೆ ಇಲ್ಲ. ರೈತರಿಗೊಳಗೆಲ್ಲ ಲುಕ್ಸಾನ್ ಅದ. ಏನೋ ಜರ ಗೌರ್ಮೆಂಟ್ ಏನಾರ ಅನುಕೂಲ ಮಾಡಬೇಕು.
ಜಂಟಿ ಕೃಷಿ ನಿರ್ದೇಶಕ ರಾಜಶೇಖರ, ಜಿಲ್ಲೆಯಲ್ಲಿ ಬಿತ್ತನೆ ಬೀಜ ಮತ್ತು ರಸಗೊಬ್ಬರ ಬೇಡಿಕೆಗಿಂತ ಹೆಚ್ಚಾಗಿ ದಾಸ್ತಾನು ಇದೆ. ಹೀಗಾಗಿ ರೈತರು ಆತಂಕ ಪಡುವ ಅಗತ್ಯವಿಲ್ಲ. ರೈತರಿಗೆ ಬೇಕಾಗುವ ತೊಗರಿ, ಹತ್ತಿ ಸೇರಿದಂತೆ ಇನ್ನಿತರೆ ಬಿತ್ತನೆ ಬೀಜಗಳನ್ನು ಸಕಾಲದಲ್ಲಿ ನೀಡಲಾಗುವುದು ತಿಳಿಸಿದರು.
ಮುಖ್ಯವಾಗಿ ನಮ್ಮಲ್ಲಿ ತೊಗರಿ ಬಿತ್ತನೆ ಜಾಸ್ತಿ ಆಗ್ತಾ ಇದೆ. ಸೊ ಈಗಾಗಲೇ ಅರೌಂಡ್ 3.8 ಲ್ಯಾಕ್ ಹೆಕ್ಟರ್ಸ್ ಬಿತ್ತನೆ ಆಗಿದೆ. ಆಸ್ ಅಗ್ನೆಸ್ಟ್ 4,15,000 ಹೆಕ್ಟರ್ ಗುರಿ ಇಟ್ಕೊಂಡಿದ್ವಿ. ಸೊ ಈಗಾಗಲೇ ಒಂದು 3,85,000 ಹೆಕ್ಟರ್ವರೆಗೆ ತೊಗರಿ ಬಿತ್ತನೆ ಆಗಿದೆ. ಇನ್ನು ಸ್ವಲ್ಪ ಹತ್ತಿ, ಮೆಕ್ಕೆಜೋಳ ಬಿತ್ತನೆ ಆಗಬೇಕಾಗಿದೆ. ಸೊ ಹಂಗಾಗಿ ಒಟ್ಟು ಟೋಟಲ್ ಈ ವರ್ಷ ನಮ್ಮದು 100% ಬಿತ್ತನೆ ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟಂಗೆ ಗೊಬ್ಬರ ಯಾವುದೇ ಸಮಸ್ಯೆಗಳಿಲ್ಲ. ನಮ್ಗೆ ಈಗಾಗಲೇ ಅರೌಂಡ್ 50,000 ಟನ್ ಬೇಕಾಗಿತ್ತು. ನಮ್ಮ ಹತ್ರ ಈಗಾಗಲೇ 93,000 ಟನ್ ದಾಸ್ತಾನು ಇದೆ.
ಒಟ್ಟಾರೆ ಜಿಲ್ಲೆಯಲ್ಲಿ ಉತ್ತಮ ಮಳೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ರೈತರು ತೊಗರಿ, ಹತ್ತಿ, ಜೋಳ ಸೇರಿದಂತೆ ವಿವಿಧ ಬೆಳೆಗಳ ಬಿತ್ತನೆ ಕಾರ್ಯದಲ್ಲಿ ನಿರತರಾಗಿದ್ದಾರೆ.